ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಪಂಡಿತ್ ಶ್ರೀ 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 ಪುರುಷೋತ್ತಮಾನಂದ ಸ್ವಾಮೀಜಿ ಮಾತಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಮೊದಲ ವಿಡಿಯೋ ನೋಡಿಲ್ಲ ಅವರು ಮೊದಲು ಆ ವಿಡಿಯೋ ನೋಡಿ ಈ ವಿಡಿಯೋ ನೋಡಿ. ಯಾಕಂದರೆ ಈ ವಿಡಿಯೋ ಕಂಟಿನ್ಯೂ ಮೊದಲನೇದಾಗಿ ನೀವು ನೋಡ್ತಾ ಇದ್ದರೆ ನಿಮಗೆ ಅಷ್ಟಾಗಿ ಅರ್ಥ ಆಗಲ್ಲ. ನೀವು ಮೊದಲನೇ ವಿಡಿಯೋ ನೋಡಿ ಈ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಏನು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತೇಳಿ. ಹಾಗಾಗಿ ದಯವಿಟ್ಟು ಮೊದಲ ವಿಡಿಯೋ ನೋಡಿ, ಆಮೇಲೆ ಈ ವಿಡಿಯೋ ಕಂಟಿನ್ಯೂ ನೋಡಿ. ಹಾಗೆ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಶ್ರದ್ಧಾಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ, ಮನಸ್ಸನ್ನು ವಿನಮ್ರದಿಂದ ವಿಡಿಯೋ ನೋಡೋದಕ್ಕೆ ಅಂತಲೇ ಕಾಲಾವಕಾಶ ಕೊಟ್ಟು ಕೂತಿರೋವಂಥವ್ರಿಗೆ ನಿಮಗೆಲ್ಲ ಧನ್ಯವಾದಗಳು. ಭಕ್ತಿಪೂರ್ವಕವಾಗಿ ಒಂದು ಮನಸ್ಸನ್ನು ನಿರ್ಮಲವಾಗಿಟ್ಕೊಂಡು ಈ ವಿಡಿಯೋವನ್ನು ನೋಡಿ. ಮುಂದೆ ತುಂಬ ಟ್ವಿಸ್ಟ್ಗಳಿರುತ್ತೆ. ಪ್ರತಿಯೊಂದು ಮಾತನ್ನು ಕ್ಲೀನಾಗಿ ಆಲಿಸಿ ಮನದಟ್ಟು ಮಾಡ್ಕೊಳ್ಳಿ ಅಂತ ಒಂದು ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ ಸ್ನೇಹಿತರೆ. ಹಾಗೆ ಭಾಳಷ್ಟು ಜನ ನನಗೆ ಆ ಕಷ್ಟ ಈ ಕಷ್ಟ, ನನಗೆ ತುಂಬಾ ದುಡ್ಡಿನ ಅಭಾವ ಆಗಿದೆ, ಮತ್ತು ನನ್ನ ಪತ್ನಿ ಕಿರುಕುಳ, ಯಾವುದೋ ಡೈವರ್ಸ್ ಕೇಸು, ಒಂದಷ್ಟು ಆಸ್ತಿಗಳ ಪ್ರಾಬ್ಲಮ್ಸು, ಹೀಗೆ ತುಂಬ ಪ್ರಾಬ್ಲಮ್ಸು ಸ್ನೇಹಿತರೆ. ಜನಗಳಿಗೆ ಸಮಸ್ಯೆ ಇಲ್ಲದೆ ಇರೋಂಥ ಮನುಷ್ಯನೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ ಈ ಕಲಿಯುಗದಲ್ಲಿ. ಏನಂದರೆ ಸಾವೇ ಇಲ್ಲದೆ ಇರೋವಂಥ ಮನೆಗೋಗಿ ಸಾಸಿವೆ ತೊಗೊಂಡು ಬಾ ಅಂತ ಬುದ್ಧ ಸಿದ್ಧಾರ್ಥ ಏನು ಹೇಳಿದರು, ಅದೇ ರೀತಿ ಇವಾಗ ಸಮಸ್ಯೆ ಇಲ್ಲದೆ ಇರೋವಂಥ ಮನುಷ್ಯನೇ ಇಲ್ಲ ಆ್ಯಕ್ಚುಲಿ. ಈಗ ನೋಡಿ, ನಾವು ಶಾಸ್ತ್ರ ಹೇಳ್ತೀವಿ, ಭವಿಷ್ಯ ಹೇಳ್ತೀವಿ ಅಂದರೆ ನಮಗೂ 108 ಸಮಸ್ಯೆಗಳಿದೆ. ನಮಗೆ 108 ಸಮಸ್ಯೆಗಳಿದ್ರೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತೀವಿ ಸ್ನೇಹಿತರೆ. ಎಲ್ಲರ ಮನೆ ದೋಸೆನೂ ತೂತಾಗಿರುತ್ತಲ್ಲ, ಹಾಗೆ ನಮ್ಮನೆ ಮುದ್ದೆನೂ ತೂತಾಗಿರುತ್ತೆ. ಆ್ಯಕ್ಚುಲಿ ಏನೂ ಮಾಡೋಕ್ಕಾಗಲ್ಲ, ನಮಗೆಷ್ಟೇ ಸಮಸ್ಯೆ ಇದ್ರೂ ಒಂದಷ್ಟು ಜನಗಳಿಗೆ ಪರಿಹಾರ ಕೊಡಬೇಕು. ಕೆಲವು ಮನೆ ದೋಸೆ ತೂತಾಗಿದ್ರೂ ಕೆಲವು ಮನೆ ದೋಸೆ ತೂತಾಗದೇ ಇಲ್ಲದೆ ಇರೋವಂಥ ಸಮಸ್ಯೆಗಳನ್ನ ಕೊಡಬೇಕಾಗತ್ತೆ ಸ್ನೇಹಿತರೆ. ನಮ್ಮನೆ ಮುದ್ದೆನೇ ತೂತಾಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಕಷ್ಟನ ಸಹಿಸ್ಕೊಂಡು ಇನ್ನೊಬ್ಬರಿಗೆ ಪರಿಹಾರವನ್ನು ಕೊಟ್ಟು ನಾವು ಪುಣ್ಯ ಸಂಪಾದನೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮದೊಂದು ಜೀವನ ಇರುತ್ತೆ ಇದರಲ್ಲಿ. ನೀವು ಕೊಡುವಂಥ ಕಾಣಿಕೆ ದುಡ್ಡು, ಕಾಣಿಕೆ ಏನು ಕೊಡ್ತೀರಾ ಅದರಲ್ಲಿ ನಮಗೂ ಒಂದು ಜೀವನೋಪಾಯ, ನಾವು ಬದುಕಬೇಕು. ನಮಗೂ ಇರುತ್ತಲ್ಲ ಸ್ನೇಹಿತರೆ, ನಾವು ಮನುಷ್ಯರಲ್ವ, ನಮಗೂ ಮದುವೆ, ಮಕ್ಕಳು ಅಂತ ಒಂದಷ್ಟು ಪರಿವಾರ ಇರುತ್ತೆ, ನಮಗೂ ಆಸೆ ಆಕಾಂಕ್ಷೆಗಳಿರುತ್ತೆ, ನಮಗೂ ಕೆಲವು ತಪ್ಪುಗಳನ್ನು ಮಾಡ್ಕೊಂಡಿರ್ತೀವಿ, ಏನು ಮಾಡೋಕ್ಕಾಗಲ್ಲ. ಅದೆಲ್ಲ ಮೇಂಟೈನ್ ಮಾಡ್ಬೇಕಂದ್ರೆ ನಮಗೊಂದು ಹಣದ ಅವಶ್ಯಕತೆ ಇರುತ್ತೆ, ಮಾಡಬೇಕಾಗುತ್ತಲ್ಲ ಸ್ನೇಹಿತರೆ. ಅದಕ್ಕೆ ನಾವು ಏನಾದರೂ ಒಂದು ಮಾಡ್ತೀವಿ ಸ್ನೇಹಿತರೆ. ಈ ಥರದ್ದೆಲ್ಲ ಒಂದಷ್ಟು ವಿಚಾರಗಳನ್ನು ತಲೆಯಲ್ಲಿ ಇಟ್ಕೊಂಡು, ಇದೊಂದು ಕಲೆ ಸ್ನೇಹಿತರೆ. ಈ ಮಾತಾಡುವಂಥ ಕಲೆ ಎಲ್ಲರಿಗೂ ಬರೋಲ್ಲ. ನಾವು ಇದನ್ನೊಂದು ಕಲೆ ಮೂಲಕ ನಾವೊಂದು ಸಿದ್ಧಿಸ್ಕೊಂಡು ಏನೋ ಒಂದು ಮಾಡಬೇಕಂತ ಮಾಡ್ತಾಯಿರ್ತೀವಿ. ಮಾಡಲೇಬೇಕಾಗುತ್ತಲ್ಲ ಸ್ನೇಹಿತರೆ, ಮಾಡಲೇಬೇಕು. ಯಾಕಂದರೆ ಜೀವನೋಪಾಯ, ಬದುಕಬೇಕಾಗುತ್ತೆ. ಈಗ ನಿಮ್ಮ ಸಮಸ್ಯೆಗಳೇನೇ ಇರಲಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನಾನು ಅದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ, ಒಂದು ಪರಿಹಾರ ಒಂದು ಕಂಡುಹಿಡಿದು ನಾನು ನಿಮಗೆ ದಯವಿಟ್ಟು ಹೇಳೇ ಹೇಳ್ತೀನಿ ಸ್ನೇಹಿತರೆ. ನಾನು 100% ಹೇಳ್ತೀನಿ ಸ್ನೇಹಿತರೆ. ನೀವು 100% ಅಲ್ಲ, ನೀವು 1000% ಅಂತ ಇಟ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ನಾನು ತುಂಬ ಆ ಥರ ವಿಚಾರಗಳಲ್ಲಿ ತುಂಬ ಅಧ್ಯಯನ ಮಾಡ್ತೀನಿ ಸ್ನೇಹಿತರೆ. ನಾನು ಏನು ಬೇಕಾದರೂ ಮಾಡ್ತೀನಿ ಸ್ನೇಹಿತರೆ, ಜೀವನ ಮಾಡೋದಕ್ಕೆ ಏನು ಬೇಕಾದರೂ ಮಾಡ್ತೀನಿ ಸ್ನೇಹಿತರೆ. ಒಂದಷ್ಟು ಜನಗಳಿಗೆ ನಾನು ಏನು ಹೇಳ್ತೀನೋ ಏನು ಬಿಡ್ತೀನೋ ಒಟ್ಟಿನಲ್ಲಿ ಒಂದಷ್ಟು ಜನಗಳಿಗೆಲ್ಲ ಹೇಳಿ ಅವ್ರ ತಲೆಗೆ ಏನಾದರೂ ಒಂದು ಬಿಟ್ಟು ನಾನು ಹಿಡಿತೀನಿ ಸ್ನೇಹಿತರೆ. ನಾನು ಓತಿಕೆತ ಮತ್ತು ತಿಮಿಂಗಿಲಗಳನ್ನು ಹಿಡಿದಾಕೋದ್ರಲ್ಲಿ ಎಕ್ಸ್ಪರ್ಟು ಸ್ನೇಹಿತರೆ. ಒಂದಷ್ಟು ಮಾಡಬೇಕಲ್ಲ ಸ್ನೇಹಿತರೆ, ಹೊಟ್ಟೆಪಾಡು. ಹೊಟ್ಟೆಪಾಡು ಅಂದರೆ ಈಗ ನಾನು ಕಳ್ತನ ಸುಳ್ತನ ಮಾಡಿದ್ರೆ ತಪ್ಪಾಗುತ್ತೆ. ಈ ಥರದ್ದು ವಿಚಾರಗಳನ್ನು ನಾವು ಅಫಿಷಿಯಲ್ಲಾಗಿ ಒಂದು TV ಮೂಲಕ, ಮಾಧ್ಯಮದ ಮೂಲಕ ನಾವು ಏನೋ ಒಂದು ಹೇಳಿ ಜನಗಳ ತಲೆಯನ್ನು ಕೆಡಿಸಿ ಇಲ್ಲದೆ ಇರುವಂಥ ವಿಚಾರಗಳನ್ನ ಅವ್ರ ತಲೆಗೆ ತುಂಬಿದಾಗ ಅವ್ರ ಜೋಬಲ್ಲಿ 100 ಇರುತ್ತೋ, 200 ಇರುತ್ತೋ, 500 ಇರುತ್ತೋ, 1000 ಇರುತ್ತೋ, ಅದೆಷ್ಟಿದ್ರೂ ನಾವು ಅದನ್ನು ಸುಲಿಗೆ ಮಾಡುವಂಥ ಕೆಲಸನ ಮಾಡ್ತೀನಿ ಸ್ನೇಹಿತರೆ. ಯಾಕಂದರೆ ನಮ್ಮದು ಜೀವನೋಪಾಯ ಅಲ್ವಾ ಸ್ನೇಹಿತರೆ. ನಮಗೂ ಹೆಂಡ್ತಿ ಮಕ್ಕಳು ಬದುಕಬೇಕಲ್ವ ಸ್ನೇಹಿತರೆ, ಬದುಕಬೇಕು. ಹೀಗೆ ಅನ್ವೇಷಣೆಗಳನ್ನು ಮಾಡ್ತಾಯಿರ್ತೀವಿ ಸ್ನೇಹಿತರೆ. ಬದುಕೋದಕ್ಕೆ ಏನು ದಾರಿ ಬೇಕು, ನಾಳಿನ ಜೀವನ ಹೇಗೆ, ನಾಳೆ ನಾನು ಹೆಂಗೆ ಬದುಕಬೇಕು. ಕೆಲವರಿಗೆ ನಾನು ಈ ಥರ ಎಲ್ಲ ಮೋಸ ಮಾಡಿ ಬದುಕ್ತೀನಿ ಅಂತಂದರೆ ಕೆಲವರಿಗೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಅದಕ್ಕೆ ನಾನು ವೀಡಿಯೋಗಳಲ್ಲಿ ಮುಖ ತೋರಿಸಲ್ಲ. ಒಂದಷ್ಟು ಜನಗಳಿಗೆ ಮೋಸ ಮಾಡಿದ್ದೀನಿ ಸ್ನೇಹಿತರೆ. ಅಂದರೆ ಈ ಥರ ಡೈರೆಕ್ಟಾಗಿ ಮೋಸ ಮಾಡಿಲ್ಲ, ಈ ಥರ ಒಂದಷ್ಟು ವಿಚಾರಗಳನ್ನು ಅವ್ರ ತಲೆಗೆ ತುಂಬೋದು. ಆ ಗ್ರಹ ಈ ಥರ ಆಗುತ್ತೆ, ಈ ಗ್ರಹ ಆ ಥರ ಆಗುತ್ತೆ, ನಕ್ಷತ್ರಗಳು ಹಂಗಾಗುತ್ತೆ ಹಿಂಗಾಗುತ್ತೆ, ನೀವು ಆ ಪರಿಹಾರ ಮಾಡಿ ಈ ಪರಿಹಾರ ಮಾಡಿ. ಮೊನ್ನೆ ಸ್ನೇಹಿತರೆ, ಮೊನ್ನೆ ಯಾರೋ ಒಬ್ಬರು ಬಂದಿದ್ದರು. ಹೀಗೆ ಅವರು ಮಿಸ್ಸಸ್ಸು ಅಂದರೆ ಮನೆಯವರು, ಮಡದಿಯವರು ತುಂಬ ಏನೋ ಮನೆಯಲ್ಲಿ ರಂಪಾಟ ಮಾಡ್ತಾಯಿದ್ದಾರೆ ಅಂತ ಹೇಳಿದರು. ಅವರು ತುಂಬ ರಂಪಾಟ ಅಂತಂದರೆ ಮೈ ಮೇಲೆ ಯಾವುದೋ ಭೂತ ಬಂದಂಗೆ ಆಡ್ತಾಯಿದ್ದಾರೆ, ಮನೆಗೆ ಬರ್ತಿದ್ದಂಗೆ ಚೌಟು ತೊಗೊಂಡು ಹೊಡಿತಾರೆ, ಇಟ್ಟಿನ ದೊಣ್ಣೆ ತೊಗೊಂಡು ಹೊಡಿತಾರೆ, ಈ ಥರ ಒಂದು ಕಂಪ್ಲೇಂಟ್ ಬಂದಿತ್ತು. ಅದನ್ನು ಹ್ಯಾಂಡ್ಲ್ ಮಾಡಿದೆ ಸ್ನೇಹಿತರೆ, ಸಖತ್ತಾಗಿ ವರ್ಕೌಟ್ ಆಯಿತು ನನಗೂ. ಅವ್ರಿಗೆ ಆ್ಯಕ್ಚುಲಿ ಸ್ಮಶಾನದಲ್ಲಿ ಒಂದು ಓತಿ ಖ್ಯಾತ ಬರುತ್ತಲ್ಲ ಸ್ನೇಹಿತರೆ, ಓತಿ ಖ್ಯಾತನ ತೊಗೊಂಡೋಗಿ ಅದರ ಶಿರಚ್ಛೇದನ ಮಾಡಿದ್ರೆ ಅವ್ರಿಗೆ ಇದಾಗುತ್ತೆ ಅಂಥೇಳಿ ಪರಿಹಾರ ಮಾಡಿದೆ. ಅದು ಆ್ಯಕ್ಚುಲಿ ತುಂಬ ವರ್ಕೌಟ್ ಆಯಿತು ಸ್ನೇಹಿತರೆ. ಓತಿ ಖ್ಯಾತಗಳು ಇತ್ತೀಚೆಗೆ ಸಿಗ್ತಾಯಿಲ್ಲ ಎಲ್ಲೂ. ಅದು ಆ್ಯಕ್ಚುಲಿ ಅಬ್ರಾಡಿಂದ ನಾನು ಆಮದು ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಅದು ತುಂಬ ಸಖತ್ತು ದೊಡ್ಡದಿತ್ತು ಸ್ನೇಹಿತರೆ, ಹೆಚ್ಚು ಕಮ್ಮಿ 3 ಸೆಂಟಿಮೀಟ್ರು ದೊಡ್ಡದಿತ್ತು. ಅದನ್ನು ಶಿರಚ್ಛೇದನ ಮಾಡೋದಕ್ಕೆ ಅಂತಲೇ ಒಂದು ಮಚ್ಚನ್ನು ರೆಡಿ ಮಾಡಿಸಿದೆ. ಮಚ್ಚು ದೊಡ್ಡದಿತ್ತು ಸ್ನೇಹಿತರೆ, ತುಂಬ ದೊಡ್ಡದಿತ್ತು. ಅದನ್ನು ಶಿರಚ್ಛೇದನ ಮಾಡ್ಬೇಕಾದ್ರೆ 6 ಜನ 7 ಜನ ಹಿಡ್ಕೊಂಡಿದ್ರು. ಹಿಡ್ಕೊಂಡು ಅದು ಒಂದು ಶಿರಚ್ಛೇದನ ಆಯಿತು. ಅಲ್ಲಿ ಒಂದು ಬಲಿಪೀಠದ ಮೇಲೆ ನಾವು ಆರಾಧನೆ ಮಾಡಿ ಅದಕ್ಕೊಂದು ಏನೇನು ಮಾಡಬೇಕು ಕೆಲವು ಕಾರ್ಯಗಳನ್ನೆಲ್ಲ ಇದು ಮಾಡಿದ್ಮೇಲೆ ಅವರಿಗೆ ಈಗ ಶಾಂತ ರೀತಿಯಿಂದ ವರ್ತಿಸ್ತಾ ಇದ್ದಾರಂತೆ ಅವ್ರ ಮಡದಿ. ಅವರು ಬಂದು ನಮಗೆ ತುಂಬ ಕೇಳಿಕೊಂಡ್ರು, ನನಗೇನಾದರೂ ಒಂದು ಪರಿಹಾರ ಮಾಡಲೇಬೇಕು ಅಂತೇಳಿ. ನಾನು ಅದನ್ನು ಹಠ ಬಿಡ್ದೇನೆ ಅವ್ರಿಗೇನೋ ಒಂದು ಪರಿಹಾರ ಮಾಡಿಕೊಟ್ಟೆ. ಅವರು ನಮಗೆ ಒಳ್ಳೆ ಕ್ಲೈಂಟ್ ಆಗಿದ್ದಾರೆ ಈಗ. ನಮ್ಮನ್ನು ತುಂಬ ನಂಬ್ತಾರೆ, ನಮ್ಮನ್ನು ತುಂಬ ಆರಾಧಿಸ್ತಾರೆ. ದೇವರ ಸ್ಥಾನದಲ್ಲಿ ನಮ್ಮನ್ನಿಟ್ಟು ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ನೀವು ಒಂದಷ್ಟು ಜನ ನಮ್ಮ ಫೋಟೋಗಳನ್ನು ಇಟ್ಕೊಂಡು ನೀವು ಪೂಜೆ ಮಾಡಬೇಕು ಅಂತ ಅನ್ನೋ ಥರ ಇದ್ದರೆ ನಿಮಗೇನು ಸಮಸ್ಯೆಗಳಿರುತ್ತೆ ನೀವು ನನ್ನ ನೇರವಾಗಿ ಭೇಟಿ ಮಾಡ್ಬೋದು ಸ್ನೇಹಿತರೆ. ನೇರವಾಗಿ ಭೇಟಿ ಮಾಡ್ಬೋದು, ಹಾಗೆ ಪರಿಹಾರನೂ ತೊಗೋಬೋದು ಸ್ನೇಹಿತರೆ. ಎಲ್ಲರಿಗೂ ಎಲ್ಲನೂ ಆ ಭಾಗ್ಯ ಸಿಗಲ್ಲ. ಈಗ ನೀವು ಭೇಟಿ ಮಾಡ್ತೀನಿ ಅಂತ ಅಂದಿದ ತಕ್ಷಣ ನಾನು ನಿಮಗೆ ಆ್ಯಕ್ಚುಲಿ ಸಿಗಲ್ಲ. ಅದಕ್ಕೂ ಅದೃಷ್ಟ ಬೇಕು ಸ್ನೇಹಿತರೆ, ಅದೃಷ್ಟ ಬೇಕು, ಪುಣ್ಯ ಬೇಕು ಸ್ನೇಹಿತರೆ. ಎಲ್ಲರಿಗೂ ಎಲ್ಲನೂ ಸಿಗಲ್ಲ ಅಂತಂತಾರಲ್ವ, ಆ ಥರ. ನಿಮಗೆ ನಾನು ಸಿಗಬೇಕು ಅಂತಂದರೆ ಅದು ನೀವು ತುಂಬ ದೊಡ್ಡ ಪುಣ್ಯವಂತರಾಗಿರ್ಬೇಕು ಸ್ನೇಹಿತರೆ. ಪುಣ್ಯ ಅಂತಂದರೆ ಕೆಲವರು ಪುಣ್ಯ ಮಾಡಿರ್ತಾರೆ, ಪಾಪ ಮಾಡಿರ್ತಾರೆ. ಪಾಪದ ಆಧಾರದ ಮೇಲೆ ಏನು ಸಿಗಬೇಕೋ ಅದು ಸಿಗುತ್ತೆ, ಪುಣ್ಯದ ಆಧಾರದ ಮೇಲೆ ಏನು ಸಿಗಬೇಕು ಅದು ಸಿಗುತ್ತೆ. ನಮ್ಮಂಥ ದೊಡ್ಡ ದೊಡ್ಡ ಪಂಡಿತರು, ಮೇಧಾವಿಗಳು ಮೀಟ್ ಮಾಡಬೇಕು ಅಂತಂದರೆ ನೀವು ಹೆಚ್ಚು ಕಮ್ಮಿ ಒಂದು 10 ವರ್ಷದ ಮುಂಚೆನೇ ನೀವು ಅಪಾಯಿಂಟ್ಮೆಂಟು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಅಷ್ಟೊಂದು ಜನ ಇರ್ತಾರೆ ನಮಗೆ. ಏನು ಮಾಡೋದು ಸ್ನೇಹಿತರೆ, ಹೊಟ್ಟೆಪಾಡು, ಬದುಕಬೇಕಲ್ಲ ನಾವು, ಜೀವನೋಪಾಯ ಕಂಡ್ಕೋಬೇಕಲ್ಲ. ಈಗ ಒಂದಷ್ಟು ಜನ ರಾಜಕೀಯ ನಾಯಕರು, ಒಂದಷ್ಟು ಜನ ಸ್ವಾಮೀಜಿಗಳು, ಒಂದಷ್ಟು ಜನ ಏನೇನೋ ಸುಳ್ಳು ಹೇಳಿ ಬೊಗಳೆ ಬಿಟ್ಟು ಜನನ ಲೂಟಿ ಮಾಡಿ ಒಂದಷ್ಟು ದುಡ್ಡು ಮಾಡಿ ಒಂದಷ್ಟು ಏನೇನೋ ಮಾಡ್ತಾರೆ ಸ್ನೇಹಿತರೆ. ನಾನು ಮಾಡ್ತಾ ಇರೋದು ಆ್ಯಕ್ಚುಲಿ ಹೊಟ್ಟೆಪಾಡಿಗೆ. ನೋಡಿ, ನನಗೆ 3 ಜನ ಹೆಂಡ್ತಿರು, ಒಂದು 6 ಜನ ಮಕ್ಕಳಿದ್ದಾರೆ. ಎಲ್ಲರನ್ನೂ ಸಾಕಬೇಕು. ನಾನು ಮನುಷ್ಯನೇ ಅಲ್ವಾ ಸ್ನೇಹಿತರೆ. ಒಂದಷ್ಟು ಏನೋ ಒಂದು ಫ್ಯಾಮಿಲಿ ದೊಡ್ಡದಾಗಬೇಕು ಅಂತೇಳಿ ಮಾಡಿದ್ದೀನಿ. ಅದರಿಂದ ಒಂದಷ್ಟು ಹೊಟ್ಟೆಗಳನ್ನ ತುಂಬಿಸ್ಬೇಕು, ಜವಾಬ್ದಾರಿ ನನಗಿದೆ. ಅದರಿಂದ ಏನೋ ಒಂದು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾರೂ ತಪ್ಪು ತಿಳ್ಕೊಬೇಡಿ, ಅನ್ಯಥಾ ಭಾವಿಸ್ಬೇಡಿ. ನಿಮಗೇನೇ ಒಂದು ಪರಿಹಾರ ಬೇಕು ಅಂತಂದರೂ ನನ್ನ ಕಮೆಂಟ್ ಮೂಲಕ ಕಮೆಂಟ್ ಇದು ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನಾವೇನೇ ಮಾಡಿದ್ರೂ ಒಂದು ಹೊಟ್ಟೆಪಾಡಿಗೆ ನೀವು ಹೊಟ್ಟೆಗೆ ಹಾಕ್ಕೊಳ್ಳಿ, ಅದನ್ನು ಬೇರೆ ಥರ ಬಿಂಬಿಸ್ಬೇಡಿ, ಓಕೆನಾ? ನಿಮ್ಮದು ಏನೇ ಇದ್ದರೂ ನನಗೆ ಒಂದು ಕಮೆಂಟ್ ಮೂಲಕ ನನಗೆ ಒಂದು ವಿಚಾರ ವಿನಿಮಯ ಮಾಡ್ಕೊಳ್ಳಿ, ನಿಮಗೆ ನಾನು ಸ್ಪಂದಿಸ್ತೀನಿ. ನಿಮ್ಗೆ ಏನೇ ಪರಿಹಾರ ಇದ್ರೂ ನಾನು ಮಾಡಿಕೊಡ್ತೀನಿ ಸ್ನೇಹಿತರೆ. ನಿಮ್ಮ ಒಂದು ವೃತ್ತಿ ಕೆಲಸದ್ದಾಗ್ಬೋದು, ನಿಮ್ಮ ಮನೆಯಲ್ಲಿ ಕಿರುಕುಳ ಆಗ್ಬೋದು, ನಿಮ್ಮ ಏನು ಕೈಗತ್ತಲ್ಲ ಬಾಯಿಗತ್ತಲ್ಲ ಹತ್ತಲ್ಲ ಅಂತಾರಲ್ಲ, ಆ ಥರ ಇರುವಂಥ ಸಮಸ್ಯೆ ಆಗ್ಬೋದು. ನನಗೆ ಒಂದು ಈಗ ಒಂದು 78 ವರ್ಷ, ನನಗೀಗ 78 ವರ್ಷದ ಅನುಭವದಲ್ಲಿ ನಿಮಗೇನು ನಾನು ಮಾಡ್ಬೋದು ಅದನ್ನು ನಾನು ಮಾಡಿಕೊಡ್ತೀನಿ ಸ್ನೇಹಿತರೆ. ಸಾಧ್ಯ ಆದಷ್ಟು ನೀವು ದುಡ್ಡಿಲ್ದಂಗೆ ಬರಬೇಡಿ ಸ್ನೇಹಿತರೆ. ದುಡ್ಡು ಇಲ್ದಂಗೆ ನಾನು ಫ್ರೀ ಸರ್ವೀಸ್ ಇಲ್ಲ ಸ್ನೇಹಿತರೆ. ಫ್ರೀ ಸರ್ವೀಸು ನಾನು ಭಾಳಷ್ಟು ವರ್ಷ ಮಾಡಿದೆ, ಈ ಥರ ಎಲ್ಲ ಮಾಡಿದೆ. ಮಾಡಿ ನಾನು ಫ್ರೀ ಸರ್ವೀಸ್ ಮಾಡಿರೋದಕ್ಕೇ ನಾನು ತುಂಬ ಬಡವಾಗಿ ಉಳ್ಕೊಬಿಟ್ಟೆ ಸ್ನೇಹಿತರೆ. ಈಗ ನಾನು ಸ್ವಲ್ಪ ವಯಸ್ಸು ಆಯಿತು, ಕಡೆಗಾಲದಲ್ಲಿ ನನಗೂ ತುಂಬ ಜವಾಬ್ದಾರಿಗಳಿದೆ. ನೀವು ಒಂದಷ್ಟು ಜೋಬಲ್ಲಿ ಗಂಟೆ ಏನಾದರೂ ಇಟ್ಕೊಂಡು ಬಂದರೆ ನನಗೆ ನಿಮಗೆ ಪರಿಹಾರ ಮಾಡಿಕೊಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಸ್ನೇಹಿತರೆ. ಒಂದಷ್ಟು ಜನ ಮನೆ ಹತ್ರ ಎಲ್ಲ ಬರ್ತಾರೆ ಸ್ನೇಹಿತರೆ. ಒಂದಷ್ಟು ಜನ ಡಮರುಗ ಹಿಡ್ಕೊಂಡು ಅದು ಹಿಡ್ಕೊಂಡು ಇದು ಹಿಡ್ಕೊಂಡು, ಓ ಡಗ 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 ನಾನು ಅದು ಮಾಡ್ಬಿಡ್ತೀನಿ ಇದು ಮಾಡಿಬಿಡ್ತೀನಿ ಅಂತ. ಕೆಲವು ನಂಬಿಕೆಗಳು ಅವ್ರವ್ರ ನಂಬಿಕೆ ಅವ್ರವ್ರ ಆಧಾರದ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರವ್ರ ಆಲೋಚನೆಗಳು, ಅವ್ರವ್ರ ಮನೆತನ ನಡ್ಕೊಂಬಂದಿರೋಂಥ ರೀತಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಅದೆಲ್ಲ ಮಾತಾಡೋದು ತಪ್ಪಾಗುತ್ತೆ. ನೋಡೋಣ ಸ್ನೇಹಿತರೆ, ನಮ್ಮನ್ನು ಯಾರು ನಂಬ್ತಾರೋ, ನಂಬಿಕೆಗಿಂತ ದೊಡ್ಡದು ದೇವರಿಲ್ಲ ಸ್ನೇಹಿತರೆ. ನೀವು ಯಾರನ್ನು ನಂಬ್ತೀರೋ ಅವ್ರನ್ನ ನಂಬಿ ನಂಬಿ ಅವ್ರ ಕೈ ಹಿಡಿದ್ಕೊಂಡು ನಡ್ಕೊಂಡು ಹೋಗಿ. ನೀವು ಒಂದು ಕಲ್ಲನ್ನ ನಂಬ್ತೀರಾ, ಕಲ್ಲನ್ನೇ ನಂಬಿ. ಮಣ್ಣನ್ನು ನಂಬ್ತೀರಾ, ಮಣ್ಣನ್ನೇ ನಂಬಿ. ಹೆಣ್ಣನ್ನು ನಂಬ್ತೀರಾ, ಹೆಣ್ಣನ್ನೇ ನಂಬಿ. ತಾತನ ನಂಬ್ತೀರಾ, ತಾತನ ನಂಬಿ. ಅಜ್ಜಿನ ನಂಬ್ತೀರಾ, ಅಜ್ಜಿನ ನಂಬಿ. ಏನೋ ಒಂದು ನಂಬಿ. ನಂಬಿದ್ರೆ ನಂಬಿಕೆನೇ ದೇವರು, ಓಕೆನಾ? ನೀವು ನನ್ನನ್ನು ನಂಬಿಕೊಂಡು ನನ್ನ ಕೈ ಹಿಡ್ಕೊಂಡು ಬಂದರೆ ನಾನು ನಿಮಗೇನಾದರೂ ಒಂದು ಪರಿಹಾರ 100% ನಾನು ಮಾಡ್ತೀನಿ ಸ್ನೇಹಿತರೆ.
ನಾನು ನನ್ನನ್ನು ದೇವರು ಅಂತ ಪೂಜೆ ಮಾಡೋವಂಥವ್ರನ್ನ ನಾನು ಇಲ್ಲಿ ತನಕ ಯಾರನ್ನೂ ಕೈ ಬಿಟ್ಟಿಲ್ಲ. ಆ್ಯಕ್ಚುಲಿ ನನಗೆ ಪೂಜೆ ಯಾವುದೋ ದೇಶದಲ್ಲಿ ನಡೀತಾ ಇರುತ್ತೆ, ಯಾವುದೋ ದೇಶದಲ್ಲಿ ನಡೀತಾ ಇರೋವಂಥ ಪೂಜೆ ನನಗೆ ಅಲ್ಲಿ ಹೂವು ಹಾಕಿದ್ರೆ ನನಗೆ ಇಲ್ಲಿ ಬಂದು ಬೀಳುತ್ತೆ. ನನಗೆ ಮಾತಾಡಿ ಮಾತಾಡಿ ಗಂಟಲೆಲ್ಲ ಒಂಥರ ಆಯಿತು ಸ್ನೇಹಿತರೆ, ನೀರು ಕುಡಿಬೇಕಂತ ಅನಿಸ್ತಾ ಇದೆ. ಆ್ಯಕ್ಚುಲಿ ನಾನು ಬಿಸ್ಲೆರಿ ವಾಟ್ರ್ ಕುಡಿಯೋಲ್ಲ, ಯಾಕಂದರೆ ಅದಕ್ಕೂ ಒಂದು 10 ರೂಪಾಯಿ 20 ರೂಪಾಯಿ ಖರ್ಚಾಗುತ್ತೆ. ಯಾಕಂದರೆ ನಮಗೆ ನಿಮ್ಮಂಥ ಕ್ಲೈಂಟ್ಗಳು ಕೊಡುವಂಥ ಹಣನೇ ಬೇಕು ಸ್ನೇಹಿತರೆ. ನಮಗೆ ನೀರು ಕುಡಿಯೋದಕ್ಕೂ ನೀವು ಕೊಡೋ ದುಡ್ಡೇ ನಮಗೆ ಉಪಯೋಗ ಆಗುವಂಥದ್ದು. ಅದರಿಂದ ನಾನು ನಮ್ಮದು ಆ್ಯಕ್ಚುಲಿ ಬೋರ್ ವಾಟರ್ ನಾವು ಕುಡಿಯೋದು. ಈಗ ಸಾಧ್ಯ ಆದಷ್ಟು ನೀವು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಈ ಥರ ಒಂದು ಪರಿಹಾರ ಪಡಿಬೇಕು ಅಂತಿದ್ರೆ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ, ನಾನು ಪರಿಹಾರ ಕೊಡ್ತೀನಿ ಸ್ನೇಹಿತರೆ. ಎಂಥವರೇ ಬರಲಿ, ನಾವು ಯಾರಿಗೂ ಇಲ್ಲ ಅಂತ ಹೇಳಲ್ಲ. ಸನ್ಮಾನ್ಯ ದೊಡ್ಡ ದೊಡ್ಡ ಶ್ರೀಯುತರು ಯಾರಿದ್ದಾರೆ ರಾಜಕೀಯದಲ್ಲಾಗ್ಬೋದು, ಇದರಲ್ಲಾಗ್ಬೋದು, ಎಂತೆಂಥವ್ರನ್ನ ನಂಬಿ ಅವರಿಂದೆಲ್ಲ ಹೋಗ್ತಾರೆ, ನಮ್ಮಂಥವ್ರ ಹಿಂದೆ ಬರೋಲ್ಲ. ಆ್ಯಕ್ಚುಲಿ ಬಂದರೆ ಅವ್ರಿಗೆ ನಾವು ಸೂಕ್ತವಾದಂಥ ಪರಿಹಾರ 100% ಕೊಡ್ತೀವಿ. ಅಲ್ಲ 100% ಅಲ್ಲ, 1000% ಕೊಡ್ತೀವಿ. ಯಾಕಂದರೆ ನಮ್ಮ ಮೇಲೆ ಆ ನಂಬಿಕೆ ಇದೆ ಸ್ನೇಹಿತರೆ. ನಮಗೆ ಯಾರೇ ಆಗಲಿ ಮನುಷ್ಯ ಅಂತಂದರೆ ಅವ್ರವ್ರ ಮೇಲೆ ಅವ್ರವ್ರ ನಂಬಿಕೆ, ಕಾನ್ಫಿಡೆನ್ಸ್ ಇರಲೇಬೇಕಲ್ವ. ಹಾಗೆ ನನ್ನ ಮೇಲೆ ನನಗೆ 100% ಕಾನ್ಫಿಡೆನ್ಸ್ ಇದೆ ಸ್ನೇಹಿತರೆ. ನೀವು ಬೇಕಾದ್ರೆ ಪರೀಕ್ಷೆ ಮಾಡ್ಬೋದು, ನನ್ನನ್ನು ಮೀಟ್ ಮಾಡಿದ್ರೆ ನೀವು ಒಂದು ಸತಿ ಪರೀಕ್ಷೆ ಮಾಡ್ಬೋದು. ಯಾವುದನ್ನು ಬೇಕಾದರೂ ನಾನು ಪರಿಹಾರ ಮಾಡಿಕೊಡ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಶುಭರಾತ್ರಿ. ಎಲ್ಲರೂ ಆರಾಮಾಗಿ ಮಲಗಿ ನೆಮ್ಮದಿಯಾಗಿ ಮನಸ್ಸನ್ನು ನಿರಾಳವಾಗಿ ಇಟ್ಕೊಂಡು ಮಲ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಇನ್ನೊಂದು ಕಿವಿ ಮಾತು, ಯಾರ ಭವಿಷ್ಯ ಯಾರ ಕೈಲೂ ಇಲ್ಲ, ಯಾವ ರಾಶಿ ಫಲ, ಯಾವ ನಕ್ಷತ್ರಗಳು ಏನೂ ಕೆಲಸ ಮಾಡಲ್ಲ. ಅದು ನನ್ನ ಒಂದು ವಾದ. ನಿಮ್ಮ ಒಂದು ಆಲೋಚನೆ, ನಿಮ್ಮ ವಾದ ಅದು ನಿಮಗೆ ಸೇರಿದ್ದು. ನಿಮ್ಮ ಒಂದು ಭವಿಷ್ಯ ನಿಮ್ಮ ಕೈಯಲ್ಲಿ ಇದೆ. ನೀವು ನಿಮ್ಮ ಒಂದು ಶಿಲೆನ ನೀವೇ ಕೆತ್ಕೋಬೇಕು. ಉಳಿ ಸುತ್ತಿ ತೊಗೊಂಡು ನಿಮ್ಮ ಒಂದು ಶಿಲೆನ ನೀವೇ ಕೆತ್ಕೊಳ್ಳಿ, ಅಂದವಾಗಿ ನಿಮ್ಮ ಒಂದು ಬದುಕನ್ನು ಕಟ್ಕೊಳ್ಳಿ ಅಂತ ಹೇಳೋಕ್ಕೆ ಆಶಿಸ್ತೀನಿ. ದಿನ ಬೆಳಗಾದರೆ ಶ್ರದ್ಧೆ ಭಕ್ತಿಯಿಂದ ನಿಮ್ಮ ಕೆಲಸ ಕಾರ್ಯಗಳು ನೀವು ಅಚ್ಚುಕಟ್ಟಾಗಿ, ನೀವೆಷ್ಟು ನಿಯಮಬದ್ಧವಾಗಿ ಅದರ ಮೇಲೆ ಒಂದು ಒಲವನ್ನು ತೋರಿಸಿ ನೀವು ಕೆಲಸ ಮಾಡ್ತೀರಾ, ಅಷ್ಟು ನಿಮಗೆ ಬದುಕು ಕೈ ಹಿಡಿಯುತ್ತೆ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನಮ್ಮ ವಿಡಿಯೋನ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಒಂದಷ್ಟು ಜನಕ್ಕೆ ಯಾರು ಸಮಸ್ಯೆಯಲ್ಲಿ ಇರ್ತಾರೋ ಅವ್ರಿಗೆಲ್ಲನೂ ಬಳಕೆ ಆಗಲಿ, ಅವರಿಗೆ ಪರಿಹಾರ ಕೊಡುವಂಥ ಕೆಲಸ ಮಾಡ್ತೀನಿ.
Thank you, thank you ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು. ನಮ್ಮ ವೀಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಒಂದು ಸಪೋರ್ಟಿವ್ ಆಗಲಿ ಎಲ್ಲರಿಗೂ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಮ್ಮ ಇನ್ಸ್ಟಾಗ್ರಾಮ್ ಐಡಿನೂ ಫಾಲೋ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಧನ್ಯವಾದಗಳು, ಧನ್ಯವಾದಗಳು ಸ್ನೇಹಿತರೆ.